ಎಲ್ಲರಿಗೂ ನಮಸ್ಕಾರ ರೀ. ಈಗಿನ ದಿನಮಾನದೊಳಗೆ ಎಲ್ಲರೂ ಡಯಟ್ ಭಾಳ ಮಾಡಕತ್ತಾರ, ಫಿಗರ್ ಮೇಂಟೈನ್ ಮಾಡಕತ್ತಾರ. ಹಿಂಗಿರುವಾಗ ಕೊಲೆಸ್ಟ್ರಾಲ್ ಜಾಸ್ತಿ ಆಕತಿ, ಎಣ್ಣೆ ತಿನ್ಬೇಡ ಅಂತೇಳಿನೂ ಡಾಕ್ಟರ್ ಹೇಳಕತ್ತಿದಾರ. ಹಂಗಿರುವಾಗ ನಾವು ಎಣ್ಣೆ ಯಾಕೆ ಬಳಸ್ಬೇಕ್ರಿ? ಎಣ್ಣೆ ಬಳಸಾನಿಲ್ದ, ಒಂದು ಹನಿನೂ ಎಣ್ಣೆ ಬಳಸಾನಿಲ್ದ ಅಡ್ಗೆ ಮಾಡಿದ್ರೆ ಹೆಂಗಿರ್ತೈತಿ? ನೀವು ಎಂದರೆ ಟ್ರೈ ಮಾಡಿರೇನ? ನಾವು ಇವತ್ತು ಒಂದು ತೊಟ್ಟ ಅಂದ್ರೆ ಒಂದು ಹನಿ ಎಣ್ಣೆ ಬಳಸಾನಿಲ್ದ ನಾವು ಒಂದು ರೆಸಿಪಿ ಮಾಡಿ ತೋರ್ಸಕತ್ತಿದ್ದೀವಿ. ನೀವು ಪ್ರತಿದಿನವೂ ಹಿಂಗೆ ಎಣ್ಣೆ ಬಳಸಾನಿಲ್ದ ಅಡ್ಗೆ ಮಾಡ್ಬೋದು ಅಂತೇಳಿ ಗ್ಯಾರಂಟಿ ಆಗ್ತದೆ. ಈ ವಿಡಿಯೋ ನೀವು ತಪ್ಪಾನಿಲ್ದ ನೋಡ್ರಿ. ಇನ್ನೂ ವಿಡಿಯೋ ನೋಡೋಕ್ಕಿಂತ ಮೊದಲ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದು ಬಿಡ್ರಿ. ಇದಕ್ಕೆ ನಾವು ಒಂದು 4 ದೊಡ್ಡ ಸೈಜದ ಬಟಾಟಿ ಕುದಿಸಿ ಅದನ್ನು ಸಿಪ್ಪೆ ತೆಗೆದ ಕರೆಕ್ಟಾಗಿ ಸುಲಿದಿಟ್ಟುಕೊಂಡವು ನೋಡ್ರಿ. ಇದನ್ನು ಸಣ್ಣ ಹೋಳೋದೈತಿ. ಇದಕ್ಕೆ ನಾವು ಒಂದು ಬೆಳ್ಳುಳ್ಳಿ ಸುಲಿದಿಟ್ಟೇವಿ. ಆಮೇಲೆ ಹಸಿ ಶುಂಠಿ ಎಲ್ಲ ಮೇಲಿಂದೆಲ್ಲ ಸವರಿ ಅದನ್ನು ಕಟ್ ಮಾಡಿ ಕುಟ್ಟಾಣಿ ಒಳಗೆ ಹಾಕಿ ಇದನ್ನು ಅವಳು ಚೌಳ ಕುಟ್ಟಾವ್ರದೇವ್ರಿ. ಹಿಂಗೆ ಅವಳು ಚೌಳ ಕುಟ್ರಿ ಅಂದ್ರೆ ಈ ಥರದ ರುಚಿ ಭಾಳ ಚಲೋ ಬರ್ತೈತಿ. ಇದನ್ನೆಲ್ಲ ನಾವೀಗ ರೆಡಿ ಮಾಡಿ ಇಟ್ಕೊಂಡ್ಬಿಡೋದ್ರಿ. ಈ ಕುಟ್ಟಾಣಿ ಒಳಗೆ ಕುಟ್ಟಿದ್ದೇನೈತಲ್ಲ ರುಚಿ ಭಾಳ ಚಲೋ ಬರ್ತೈತಿ ರೀ. ಮಿಕ್ಸಿ ಒಳಗನು ಮಾಡ್ಕೋಬೋದು, ಇಲ್ಲ ರೆಡಿಮೇಡ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಿಗ್ತೈತಿ, ಅದನ್ನು ನೀವು ಮಾಡ್ಕೋಬೋದು. ಈಗ ಕೊಬ್ಬರಿ ನಾವು ಪೇಸ್ಟ್ ಮಾಡಿ ಇಟ್ಕೊಳತ್ತೀವಿ. ಅದ್ರ ಸಲುವಾಗಿ ಸಣ್ಣ ಕೊಬ್ಬರಿ ಪೀಸ್ ಕಟ್ ಮಾಡಿ ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಸಣ್ಣ ನೈಸ್ ಮಾಡಿ ಇಟ್ಕೊಳತ್ತೀವಿ ರೀ. ಈಗ ಪ್ರೊಸೆಸ್ ಸ್ಟಾರ್ಟ್ ಆಕೈತಿ, ಕರೆಕ್ಟಾಗಿ ನೋಡ್ಕೊಂಬಿಡ್ರಿ. ಕಡಾಯಿ ಇಟ್ಕೊಂಡ ಫಸ್ಟ್ ಸಾಸಿವೆ ಹಾಕಿಬಿಡೋದ್ರಿ. ಸಾಸಿವೆ ಚಟಪಟ ಅಂತೇಳಿ ಡ್ಯಾನ್ಸ್ ಮಾಡಕತ್ತ ಕೂಡಲೇ ಅದಕ್ಕೆ ಜೀರಿಗೆ ಹಾಕಿಬಿಡ್ರಿ. ಸಾಸಿವೆ ಜೀರಿಗೆ ಸ್ವಲ್ಪ ಫ್ಲೇವರ್ ಬಿಡ್ತಾವ್ರು, ಸ್ವಲ್ಪ ನಸುಗೆಂಪು ಬಣ್ಣ ಬರ್ತಾವೆ. ಆದ ಕೂಡಲೇ ನೀವು ಅದಕ್ಕೆ ಉಳ್ಳಾಗಡ್ಡೆ ಹಾಕಿಬಿಡ್ರಿ. ಉಳ್ಳಾಗಡ್ಡೆ ಹಾಕಿ ಉಳ್ಳಾಗಡ್ಡೆ ಮೆತ್ತಗಾಗೋ ತನಕ ಹುರಿರಿ. ನೋಡ್ರಿ, ನಾವು ಎಣ್ಣೆ ಒಳಗನ ಸಾಸಿವೆ ಜೀರಿಗೆ ಹಾಕ್ತಿದ್ದು, ಇಲ್ಲಿ ಕಡಾಯಿ ಕಾದ ಕೂಡಲೇ ಕಡಾಯ್ದೊಳಗನ ಸಾಸಿವೆ ಜೀರಿಗೆ ಹಾಕೀವಿ. ಈಗ ಕರಿಬೇವಿನ ಸೊಪ್ಪು ಹಾಕಿಬಿಡೋದ್ರಿ. ಕರಿಬೇವಿನ ಸೊಪ್ಪು ಹಾಕಿ ಉಳ್ಳಾಗಡ್ಡಿ ಕರಿಬೇವ ಹಿಂಗೆ ನೀವು ಒಗ್ಗರಣೆ ಮಾಡಿರಂದ್ರೆ ಈ ಥರದ ಘಮ ನೀವು ಅನುಭವಿಸ್ಬೇಕ್ರಿ. ಅಡುಗೆ ಮನೆಯೊಳಗೆ ಎಣ್ಣೆ ಹಾಕಿದಾಗ ಹೆಂಗೆ ಬರ್ತೈತಿ, ಆಮೇಲೆ ಹಿಂಗೆ ಒಣದ ಮಾಡಿದಾಗ ಹೆಂಗೆ ಬರ್ತೈತಿ. ಈಗ ನಾವು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ ನಾವು ಅವಳು ಚೌಳು ಕುಟ್ಟಿಟ್ಟಿದ್ದವಲ್ಲ ಅದನ್ನು ಹಾಕಕತ್ತೀವಿ ನೋಡ್ರಿ. ಈಗ ನೋಡ್ರಿ, ಸ್ವಲ್ಪ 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 ಮೆತ್ತಗೆ ಹಾಕೋತ ಹೊಂಟೈತಿ ಅದು. ಈ ಟೈಪ್ ನೀವು ಒಂದು ಸಲ ಪಲ್ಯ ಮಾಡಿ ಕೊಟ್ರಂದ್ರೆ ಎಣ್ಣೆ ಉಳಿತೈತಿ, ಇದೇ ಟೈಪ ಮಾಡ್ರಿ ಅಂತೇಳಿ ಮನ್ಯಾಗ ಎಲ್ಲರೂ ಹೇಳೋದಂತೂ ಗ್ಯಾರಂಟಿ. ಈಗ ಅದಕ್ಕೆ ಟೊಮೆಟೊ ಸೇರಿಸ್ಬಿಟ್ಟು ನೋಡ್ರಿ. ಟೊಮೆಟೊ ಸ್ವಲ್ಪ ಸಿಹಿ, ಸ್ವಲ್ಪ ಹುಳಿ, ಮತ್ತು ಟೊಮೆಟೊ ನೀರು ಬಿಡ್ತೈತೆ ರೀ. ಹಿಂಗೆ ನೀರು ಬಿಟ್ಟಾಗ ಉಳ್ಳಾಗಡ್ಡಿ ಇನ್ನೂ ಮೆತ್ತಗಾಗ್ತೈತೆ ರೀ.
ಈಗ ನಾವು ಎಣ್ಣೆ ಹಾಕಿದಾಗ ಯಾವ ಟೈಪ್ ಆಕತ್ತಲ್ಲ ಅದ ಟೈಪ್ ಬರಾಕತ್ತೈತಿ. ಈಗ ನಾವು ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟ ಉಪ್ಪು ಹಾಕಿಬಿಟ್ಟವ್ರಿ. ಉಪ್ಪು ಹಾಕಿದ ಕೂಡಲೇ ಇನ್ನೂ ಸ್ವಲ್ಪ ಮೆತ್ತಗಾಗ್ತೈತಿ ಅದು. ಈಗ ನಾವು ಅದನ್ನು ರಿವರ್ಸ್ ಪ್ರೊಸೆಸ್ದಾಗ ಹೊಂಟಿದೇವ್ರಿ, ಯಾಕಂದ್ರೆ ಎಣ್ಣೆ ಇಲ್ಲ. ಈಗ ಅದಕ್ಕೆ ಮಸಾಲೆ ಖಾರ ಹಾಕತ್ತೀವಿ. ಖಾರ ನೋಡ್ಕೊಂಡು ಹಾಕ್ರಿ. ಆಮೇಲೆ ಅರಿಶಿನ ಪುಡಿ, ಅರಿಶಿನ ಪುಡಿ ಆದ ಕೂಡಲೇ ಸಾಂಬಾರು ಮಸಾಲ ಸ್ವಲ್ಪ ಜಾಸ್ತಿ ಹಾಕಿವ್ರಿ ನಾವು. ಫ್ಲೇವರ್ ಚಲೋ ಕೊಡಲಿ ಅಂತೇಳಿ ಸಾಂಬಾರು ಮಸಾಲ ಹಾಕಕತ್ತಿದ್ವಿ. ಒಂದು ಚಿಟಿಕೆ ಸಕ್ಕರೆ ಹಾಕಕತ್ತಿದ್ವಿ. ಸಕ್ಕರೆ ಇದ್ರೆ ಸಕ್ಕರೆ ಹಾಕ್ರಿ, ಬೆಲ್ಲ ಇದ್ರೆ ಬೆಲ್ಲ ಹಾಕ್ರಿ. ಇಲ್ಲಪ್ಪ ನಮಗೆ ಸಿಹಿ ಬೇಡಪ್ಪ ಅಂದ್ರೆ ಸ್ಕಿಪ್ ಮಾಡಿರಿ. ಇದಕ್ಕೆ ನಾವು ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ನೋಡಿರಿ. ಈಗ ನೀವು ನೋಡ್ತಿರ್ಬೋದು, ಇಷ್ಟೆಲ್ಲ ಮಸಾಲೆ ಹಾಕಿ ಅದನ್ನು ಉಳ್ಳಾಗಡ್ಡಿ ಒಳಗೆ ಮಿಕ್ಸ್ ಮಾಡಿದ ಕೂಡಲೇ ಹೆಂಗೆ ಅದು ಮುದ್ದಿ ಮುದ್ದಿ ಬರಾಕತೈತಿ ನೋಡ್ರಿ, ಮೆತ್ತಗಾಗಿ ಬಿಡ್ತಿರ ಅದು. ಎಣ್ಣೆ ಹಾಕಿದಾಗನು ಇದೇ ಟೈಪ್ ಆಕತಿ, ಎಣ್ಣೆ ಹಾಕೊಂಡಿಲ್ದಾಗನು ಇದೇ ಟೈಪ್ ಆಕತಿ. ಮತ್ತೆ ಯಾಕೆ ಬೇಕ್ರಿ ಎಣ್ಣೆ ತರೋದು ಬಂದ್ ಮಾಡಿಬಿಡ್ರಿ. ಎಲ್ಲರೂ ಈ ರೆಸಿಪಿನ ಭಾಳ ಇಷ್ಟಪಟ್ಟಾರೆ. ನಮ್ಮ ಮನೆಯೊಳಗೆ ಯಾವಾಗ ಬ್ಯಾಡ ಆಗಿರ್ತೈತಲ್ಲ ಅವಾಗ ನಾವು ಮಾಡ್ತಿರ್ತೀವಿ. ಈಗ ನಾವು ಕೊಬ್ಬರಿ ನೈಸ್ ಮಾಡಿ ಇಟ್ಕೊಂಡಿದ್ದೇವಲ್ಲ, ಕೊಬ್ಬರಿ ಹಾಕಿಬಿಟ್ಟವ್ರಿ, ಫಿನಿಶ್. ಒಗ್ಗರಣೆ ಮಸ್ತಾತು, ಮನಗಂಡಾತ್ರಿ. ಹಿಂಗೆ ನೀವು ರೆಸಿಪಿ ಮಾಡಿರಿ, ರುಚಿಕಟ್ಟಾಗಿ ಮನೆಯೊಳಗೆಲ್ಲರಿಗೂ ಮಾಡಿಕೊಡ್ರಿ. ಯಾಕಂದ್ರೆ ಈಗ ಎಲ್ಲರಿಗೂ ಹಾರ್ಟ್ ಪ್ರಾಬ್ಲಮ್ಗಳು ಜಾಸ್ತಿ ಆಗಾಕತ್ತಿದಾವೆ, BP ಜಾಸ್ತಿ ಆಗಾಕತ್ತಿದಾವೆ, ಕೊಲೆಸ್ಟ್ರಾಲ್ ಜಾಸ್ತಿ ಆಗಾಕತ್ತಿದಾವೆ. ಅಂಥ ಟೈಮ್ದೊಳಗೆ ಡಾಕ್ಟರ್ ಎಣ್ಣೆ ತಿನ್ಬೇಡ್ರಿ ಅಂತ ಹೇಳಿರ್ತಾರೆ, ಎಣ್ಣೆ ಕಡಿಮೆ ತಿನ್ರಿ ಅಂತ ಹೇಳಿರ್ತಾರೆ. ನಾವು ಎಣ್ಣೆನ ಬಂದ್ ಮಾಡ್ರೆ ನಮ್ಮ ಆರೋಗ್ಯ ಇನ್ನೂ ಸುಧಾರಿಸ್ಕೋಬೋದಲ್ರಿ. ಅದು ನಾವು ಕೊಬ್ಬರಿ ಏನು ರುಬ್ಬಿದ್ವಲ್ಲ ಅದ್ರೊಳಗನ ಸ್ವಲ್ಪ ನೀರು ಹಾಕಿ ಆ ಮಿಕ್ಸಿ ಜಾರ್ ತೊಳೆದ ಆ ನೀರು ಏನಿತ್ತಲ್ಲ ಕೊಬ್ಬರಿದ, ಆ ಕೊಬ್ಬರಿ ಮತ್ತು ಅದ್ರೊಳಗಿಂದ ಸ್ವಲ್ಪ ಉಳ್ದಿತ್ತಲ್ಲ ಅದನ್ನೆಲ್ಲ ಕೂಡಿಸಿ ಇದಕ್ಕೆ ಹಾಕಿಬಿಟ್ರು ನೋಡ್ರಿ. ಈಗ ರಸ ರಸ ಕರೆಕ್ಟಾಗಿ ಬಂದೈತಿ, ಕಲರನ್ನು ಕರೆಕ್ಟಾಗಿ ಬಂದೈತಿ. ಈ ಟೈಪ್ ಆದ ಕೂಡಲೇ ನಮಗೆ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಅದಕ್ಕೆ ಮ್ಯಾಲಿನ ನೀರು ನೀವು ಹಾಕ್ಬೋದು. ಬ್ಯಾಡಪ್ಪ ನಮ್ಮ ಗ್ರೇವಿ ಸ್ವಲ್ಪ ಗಟ್ಟಿನೇ ಇರಲ್ಲ ಅಂತಂದ್ರೆ ನೀವು ಹಿಂಗನೂ ಬಿಡ್ಬೋದು. ಈಗ ನೀವು ನೋಡ್ತಿರ್ಬೋದು ಕರೆಕ್ಟಾಗಿ ಬಂದೈತಿ. ಇದಕ್ಕೆ ನಾವು ಮ್ಯಾಲ ಒಂದು ಸ್ವಲ್ಪ ಕೊತ್ತಂಬರಿ ಉದುರಿಸಿ ಲಿಡ್ ಮುಚ್ಚಿ ಒಂದು 2ರಿಂದ 3 ನಿಮಿಷ ಕುದಿಯಾಕೆ ಬಿಟ್ಟೇವ್ರಿ. ನೋಡ್ರಿ ಫುಲ್ಲ ಕುದಿಯಾಕತ್ತೈತಿ ಅದ. ಈಗ ಆ ಬಟಾಟಿ ನಾವು ಸುಲದ ಸಿಪ್ಪೆ ತೆಗೆದ ಕಟ್ ಮಾಡಿ ಇಟ್ಕೊಂಡಿದ್ದು ರೀ. ಆ ಬಟಾಟಿನ ಇದಕ್ಕೆ ಈಗ ಹಾಕಿಬಿಡೋದ್ರಿ. ನೋಡ್ರಿ ಎಷ್ಟು ಚಂದ ಬಂತದ. ಅಷ್ಟ ಇದ್ರದ ಪರಿಮಳ ಘಮ ನಮ್ಮ ಅಡಿಗೆ ಮನೆ ತುಂಬ ಹರಡೈತ್ರಿ. ನಾವು ವಿಡಿಯೋ ಮಾಡಬೇಕಾದ್ರೆ ಇದನ್ನು ಅನುಭವಿಸನ ನಿಮಗೆ ಹೇಳಾಕತ್ತಿದ್ದೀವಿ, ಹಂಗೇನು ಹೇಳಾನಿಲ್ಲ. ನಿಮಗೆ ಸಂಶಯ ಇದ್ರೆ ನೀವು ಈ ಟೈಪ್ ಮಾಡಿ ನೋಡ್ರಿ, ಆಮೇಲೆ ಹೌದ್ರಿ ನೀವು ಹೇಳಿದ ಕರೆಕ್ಟ್ ಐತೆ ಅಂತೀರಿ. ಮ್ಯಾಲ ಅದಕ್ಕೆ ಮ್ಯಾಲ ಒಂದು ಸ್ವಲ್ಪ ಕೊತ್ತಂಬರಿ ಉದುರಿಸಿ ಮತ್ತೆ ಲಿಡ್ ಮುಚ್ಚಿ ಇನ್ನೊಂದು ಸಲ ಕುದಿಯಾಕೆ ಬಿಟ್ಟು ಬಿಡೋದ್ರಿ. ಹಿಂಗೆ ಕುದಿಯಾಕೆ ಬಿಟ್ರಂದ್ರೆ ಈಗ ನೋಡ್ರಿ ಮೊದಲು ಹೆಂಗಿತ್ತು ಈಗ ಹೆಂಗೈತಿ. ಬಟಾಟಿ ಹಾಕಿದ ನಂತರ ಮತ್ತೆ ನಾವೀಗ ಕುದಿಯಾಕೆ ಬಿಟ್ಟಿವಿ, ಕರೆಕ್ಟಾಗಿ ಒಂದು ಜೀವ ಆಗಿಬಿಟ್ಟೈತ್ರಿ ಅದು ಬಟಾಟಿ. ಮತ್ತು ಅದು ನಾವು ಏನು ಒಗ್ಗರಣೆ ಮಾಡಿದ್ವಲ್ಲ ಆ ಒಗ್ಗರಣೆ, ಆಮೇಲೆ ನಾವು ಕೊಬ್ಬರಿ ತುರಿ ಎಲ್ಲ ಹಾಕಿ ನೀರು ಹಾಕಿ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ವಲ್ಲ, ಕರೆಕ್ಟಾಗಿ ಬಂದೈತಿ, ರಸ ರಸ ಬಂದೈತಿ. ಇದು ನೀವು ಇಡ್ಲಿ, ದೋಸೆ, ಪೂರಿ, ಚಪಾತಿ, ಪುಲ್ಕ ಯಾತ್ರ ಜೊತೆ ಬೇಕಾದ್ರ ಜೊತೆನೂ ನೀವು ಇದನ್ನು ಸವಿಬಹುದು. ಈಗ ನಾವು ಮತ್ತೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕಿ ಇಲ್ಲಿಗೆ ನಮ್ದು ಅಡುಗೆ ಕಾರ್ಯಕ್ರಮ ಮುಗಿಸ್ಬಿಡ್ತೇವ್ರಿ. ಇನ್ನೇನಿದ್ರು ಸರ್ವಿಂಗ್ ಪ್ಲೇಟ್ ಒಳಗೆ ಸರ್ವ್ ಮಾಡ್ಕೊಂಡು ಅದ್ರದ್ದು ರುಚಿ ನೋಡೋದು ಒಂದೇ ಕೆಲಸ ರೀ. ನೋಡ್ರಿ, ಕರೆಕ್ಟಾಗಿ ಬಂದೈತಿ. ಎಣ್ಣೆ ಹಾಕಾನಿಲ್ದ ಅಡುಗೆ ಈ ಟೈಪ್ ನೀವು ಮಾಡಿರಿ. ಯಾವುದೂ ಪದಾರ್ಥ ಮಾಡಬೇಕಾದ್ರೆ ಪ್ರೊಸೀಜರ್ ಫಸ್ಟ್ ತೋರಿಸಿನಲ್ಲ, ಅಲ್ಲಿಂದ ಸ್ಟಾರ್ಟ್ ಮಾಡಿಬಿಟ್ರೆ ಎಣ್ಣೆ ಅವಶ್ಯಕತೆ ಇಲ್ಲ. ಎಣ್ಣೆ ಇಲ್ದೆ ಹೆಂಗೆ ಮಾಡ್ತಾರಪ್ಪ ಅಂತೇಳಿ ಕೆಲವೊಬ್ರು ಅಂತಿರ್ತಾರೆ. ಆದ್ರೆ ಈ ವಿಡಿಯೋ ನೋಡಿರಂದ್ರೆ ಹೌದು ಹಿಂಗೂ ಮಾಡ್ಬೋದಾ ಅಂತೇಳಿ ಅಂತಾರೆ. ಈಗ ಸರ್ವಿಂಗ್ ಬೌಲ್ ಒಳಗೆ ನಾವು ಸರ್ವ್ ಮಾಡ್ಕೊಳಕತ್ತಿದ್ರು. ನೋಡ್ರಿ, ಎಷ್ಟು ಚಂದ ಬಂದೈತಿ ಬಟಾಟೆ ಪಲ್ಯ. ಪೂರಿ ಜೊತೆ ಅಂತೂ ಮಸ್ತ್ ಆಕತ್ರಿ ಅದು. ಚಪಾತಿ ಜೊತೆ, ಪೂರಿ ಜೊತೆ, ಪುಲ್ಕ ಜೊತೆ ನೀವು ರುಚಿ ನೋಡ್ರಿ. ಸರ್ವಿಂಗ್ ಬೌಲ್ ಒಳಗೆ ನಾವು ಸರ್ವ್ ಮಾಡ್ಕೊಂಡೇವಿ. ನಮ್ಮ ವಿಡಿಯೋಗಳನ್ನೆಲ್ಲ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.